ನಮಸ್ಕಾರ, the platform YouTube ಚಾನಲ್ಗೆ ಸ್ವಾಗತ. ನಾನು kavyashree kalmane. ಕಾಫಿ ಎನ್ನುತ್ತಿದ್ದಂತೆ ಅದರ ಘಮ ಮೂಗಿಗೆ ಬಂದು ಬಿಡುತ್ತೆ. ಎಷ್ಟೋ ಜನರಿಗೆ ಕಾಫಿ ಕುಡಿದ ಬಳಿಕವೇ ದಿನ ಶುರುವಾಗುತ್ತೆ. ತಲೆನೋವು ನಿವಾರಣೆ, ಕೆಲಸದ ಮಾನಸಿಕ ಒತ್ತಡ ನಡುವೆ ಕಾಫಿ ಸಿಪ್ ಎಳೆಯುತ್ತಿದ್ದರೆ ಮನಸ್ಸಿಗೆ ಮುದ ನೀಡುವಂತಾಗುತ್ತದೆ. ನಿತ್ಯ ಬದುಕಿನ ನಿತ್ಯ ಸಂಗಾತಿಯೇ ಆಗಿರುವ ಕಾಫಿ ಬರೀ ಪೇಯವಲ್ಲ, ದೇಶ ಗಡಿಗಳನ್ನು ಮೀರಿದ ಸಂಬಂಧ. ಅದೊಂದು ಕೃಷಿ. ದಿನನಿತ್ಯದ ಬದುಕಿನಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಕಾಫಿ ಬಗ್ಗೆ ಒಂದಿಷ್ಟು ಮಾಹಿತಿ. ಕಾಫಿ ಡೇ ಎಂದು ಅಕ್ಟೋಬರ್ 1ರಂದು ಆಚರಿಸಲಾಗುತ್ತದೆ. ಅದು ಭಾರತ ಸೇರಿ ಹಲವು ದೇಶಗಳ ಪ್ರಮುಖ ಕೃಷಿ ಹಾಗೂ ದೊಡ್ಡ ಉದ್ಯಮವೂ ಹೌದು. ಮೂಲಗಳ ಪ್ರಕಾರ 1982ರಲ್ಲಿ ಜಪಾನ್ನಲ್ಲಿ ನಡೆದ all the Japan coffee association ಕಾರ್ಯಕ್ರಮದಲ್ಲಿ ಮೊದಲು ಪ್ರಚಾರ ಮಾಡಲಾಯಿತು ಎನ್ನಲಾಗಿದೆ. ಕಾಫಿ ಇನ್ ವುಮೆನ್ ಎನ್ನುವ ಥೀಮ್ ಇಟ್ಟುಕೊಂಡು ಅಂತಾರಾಷ್ಟ್ರೀಯ ಕಾಫಿ ದಿನವನ್ನು ಆಚರಿಸಲಾಗುತ್ತದೆ. ಕಾಫಿ ಬೆಳೆಯುವ ಆರಂಭದಿಂದ ಕೊನೆಯವರೆಗೂ ಕಾಫಿ ಕೆಲಸದಲ್ಲಿ ಮಹಿಳೆಯರ ಪಾತ್ರ ಪ್ರಮುಖವಾಗಿದೆ. ಇನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಫಿಯನ್ನು ಪರಿಚಯಿಸಿರುವುದು ಕರ್ನಾಟಕದಲ್ಲಿಯೇ ಎನ್ನುವುದು ಹೆಮ್ಮೆಯ ವಿಚಾರ. ಪಶ್ಚಿಮ ಘಟ್ಟಗಳ ತಪ್ಪಲಿನ chikkamagaluru ಕಾಫಿಯ ಜನ್ಮಸ್ಥಳವೆಂದು ಪ್ರಸಿದ್ಧಿ ಪಡೆದಿದೆ. ಇಂದು 70ಕ್ಕಿಂತಲೂ ಹೆಚ್ಚು ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕ ಅಗ್ರಸ್ಥಾನ ಎಂಬುದೇ ಖುಷಿಯ ವಿಚಾರ. ದೇಶದ ಅತಿದೊಡ್ಡ ಕಾಫಿ ಬೆಳೆಯುವ ರಾಜ್ಯ ಎಂದರೆ ಅದು ಕರ್ನಾಟಕ ಎನಿಸಿಕೊಂಡಿದೆ. ಕಾಫಿಯಲ್ಲಿ ಎರಡು ತಳಿಗಳು ಇರುತ್ತದೆ, ಅರೇಬಿಕಾ ಹಾಗೂ ರೋಬಸ್ಟಾ. ಇನ್ನು ರೋಬಸ್ಟಾ ತಳಿಯಲ್ಲಿ ಹೆಚ್ಚು ಕೆಫೆನ್ ಅಂಶ ಇರುವುದರಿಂದ ಹೆಚ್ಚಾಗಿ ಕಹಿಯಾಗಿರುತ್ತದೆ. ಅರೇಬಿಕಾಕ್ಕೆ ಹೋಲಿಸಿದರೆ ರೋಬಸ್ಟಾ ರೇಟ್ ಕಮ್ಮಿ ಎಂದು ಕಾಫಿನಾಡು ಜನ ಹೇಳ್ತಾರೆ. ಕಾಫಿ ಬೆಳೆಯುವ ಸಂದರ್ಭದಲ್ಲಿ ಹೆಚ್ಚು ಮಳೆಯೂ ಇರದೆ ಹೆಚ್ಚು ಬಿಸಿಲು ಇರದೆ ನಡುವಿನ ವಾತಾವರಣದಲ್ಲಿ ಕಾಫಿ ಗಿಡ ಬೆಳೆಯಬೇಕಾಗುತ್ತದೆ. ಕಾಫಿ ಬೀಜದ ಮೊಳಕೆಯಿಂದ ಹಿಡಿದು ಕಾಫಿ ಫಸಲು ಬಿಡುವ ತನಕವೂ ಭಾರಿ ಜೋಪಾನವಾಗಿ ಕಾಪಾಡಿಕೊಳ್ಳಬೇಕಾಗುತ್ತದೆ. ಮಳೆಗಾಲದಲ್ಲಿ ಬೀಳುವ ಮಳೆ ಮಾತ್ರವಲ್ಲದೆ ಏಪ್ರಿಲ್ ಮೇ ಸಮಯದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಮಳೆ ಬಂದು ಹೋದರೆ ಭೂಮಿ ತಂಪಾಗುವುದರ ಜೊತೆಗೆ ಕಾಫಿ ಗಿಡಕ್ಕೂ ಬಿಸಿಲಿನ ಬೇಗೆಯಿಂದ ತಪ್ಪಿಸಬಹುದಾಗಿದೆ. ಮಳೆ ಬಿಸಿಲು ಜಾಸ್ತಿ ಆದರೂ ಕಾಫಿ ಗಿಡಕ್ಕೆ ತೊಂದರೆ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಕಾಫಿನಾಡಿಗರು ಅನುಭವಿಸುವ ತೊಂದರೆಗಳು ಒಂದೆರಡಲ್ಲ. ಜೂನ್ನಿಂದ ಆರಂಭದ ಕಾಫಿ ಗಿಡದ ಕೆಲಸ ಅಂದರೆ ಕಸೆ, ಸದೆ, ಗೊಬ್ಬರ ಹೀಗೆ ಉತ್ತಮ ಕಾಫಿ ಫಸಲಿಗಾಗಿ ಹತ್ತಾರು ಕೆಲಸ ಮಾಡಬೇಕಾಗುತ್ತದೆ. ಬಂಡವಾಳ ಹಾಕಿದ್ದಕ್ಕಿಂತ ಕೆಲವೊಂದು ಬಾರಿ ಊಹೆಗೂ ಮೀರಿದ ಲಾಸ್ ಆಗುತ್ತದೆ. ಜೂನ್ನಿಂದ ಅಕ್ಟೋಬರ್ವರೆಗೂ ಮಳೆ ಜಾಸ್ತಿ ಆದರೆ ಕಾಫಿ ಹೂವು ಮೊಳಕೆ ಕೊಳೆತು ಹೋಗುವ ಸಾಧ್ಯತೆ ಇರುತ್ತದೆ. ಅಷ್ಟೇ ಅಲ್ಲದೆ ಇನ್ನು ಏಪ್ರಿಲ್ ಮೇ ಸಮಯದಲ್ಲಿ ಬಿಸಿಲು ಹೆಚ್ಚಾದರೂ ಹಾಗೂ ನೆರಳು ಜಾಸ್ತಿ ಆದರೂ ಕಾಫಿ ಗಿಡಕ್ಕೆ ತೊಂದರೆ ಎಂದು ಕಾಫಿ ಮಾಲೀಕರು ಹೇಳ್ತಾರೆ. ಅದರ ನಡುವೆ ಅಕ್ಟೋಬರ್ ಫೆಬ್ರವರಿಯಲ್ಲಿ ಕಾಫಿ ಕೊಯ್ಲು. ಈ ಸಮಯದಲ್ಲಿ ಊರು ಮನೆಯವರು ಕಾಫಿ ಕೊಯ್ಯೋದಕ್ಕಿಂತ ಹೆಚ್ಚಾಗಿ ಅಸ್ಸಾಂ ಜನರಿಂದ ಕಮ್ಮಿ ಬೆಲೆಯಲ್ಲಿ ಕಾಫಿ ಕೊಯ್ಯಿಸುವ ಮಾಲೀಕರು. ಹೋದ ವರ್ಷ ಅಂತೂ ಲಾಸ್ ಆಯಿತು, ಈ ವರ್ಷವಾದರೂ ಲಾಭ ಇರುತ್ತೆ ಅಂದುಕೊಳ್ಳುವಷ್ಟರಲ್ಲಿ ಕಾಡಾನೆ, ಕಾಡುಕೋಣ, ಮಂಗಗಳ ಕಾಟದಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ ಅನ್ನೋ ಥರ ಆಗುತ್ತೆ.
ಪ್ಯಾಟೆ ಮಂದಿಗೆ chikkamagaluru ಅಂದರೆ ಸಾಕು, ಅಲ್ಲಿರೋರೆಲ್ಲ ಪ್ಲಾಂಟರ್ಸ್ ಅಂದ್ಕೊಳ್ತಾರೆ. ಆದರೆ ಕಾಫಿ ಬೆಳೆಯಿಂದ ಲಾಭ ನಷ್ಟಗಳ ಬಗ್ಗೆ ಕಾಫಿ ನಾಡಿಗರಿಗಷ್ಟೇ ಗೊತ್ತು. ಮನೆಯಲ್ಲೇ ಕಾಫಿ ಬೆಳೆದರೂ bengaluru ದೊಡ್ಡ ನಗರದಲ್ಲಿ ಕಾಫಿ ಪುಡಿ ರೇಟ್ ಕೇಳಿದರೆ ಒಂದು ಬಾರಿ ಶಾಕ್ ಆಗುತ್ತದೆ. ಅಷ್ಟರ ಮಟ್ಟಿಗೆ ಕಾಫಿ ಪುಡಿ ಬೆಲೆ ಇರುತ್ತದೆ. ಅದೇನೇ ಇರಲಿ, malnad ಜನಕ್ಕೂ ಕಾಫಿಗೂ ಅವಿನಾಭಾವ ನಂಟು ಇದ್ದೇ ಇರುತ್ತೆ. ಈ ಮಾಹಿತಿ ಇಷ್ಟವಾದಲ್ಲಿ the platform ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.